Very good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆ 4 o'clock, 4:30 ಆಗಿದೆ. ಮೊಸರನ್ನ ಮಾಡೋಣ ಅಂತ ಬೆಳಗ್ಗೆ ಟಿಫನ್ನು. ನಮಗೇನು ಮೊಸರನ್ನ ತಿನ್ನಬೇಕು ಅಂತ ಏನು ಬೇಜಾರಿಲ್ಲ ಗೈಸ್, ನಮ್ಗೆ ಒಗ್ಗರಣೆ ಮೊಸರನ್ನ ತುಂಬ ಇಷ್ಟ. ಸೊ ಹಂಗಾಗಿ ಒಂದೊಂದು ದಿವಸ ಮಾಡ್ತೀನಿ, ತಿಂಡಿ ಬದಲು ಮೊಸರನ್ನ ಮಾಡ್ತೀನಿ, ಚೆನ್ನಾಗಿರುತ್ತೆ, ತಂಪು. ಸೊ ಹಂಗಾಗಿ ಮೊಸರನ್ನಕ್ಕೆ ಎಲ್ಲ ಕಲಸಿಟ್ಕೊಂಡಿದ್ದೀನಿ, ಅನ್ನನೂ ಆಗಿದೆ. ಅಲ್ಲ ಸಾರಿ, ಕಲಸಿಟ್ಕೊಂಡಿದ್ದೀನಿ ಅಂತಿದ್ದೀನಿ, ಸಾರಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅನ್ನನೂ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ನಾನು ಕ್ಯಾರೆಟ್ ಹಾಕ್ತೀನಿ, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ಕಡಲೆಬೇಳೆ ಇಲ್ಲ ಖಾಲಿಯಾಗಿದೆ, ಹೆಸ್ರು ಕಾಳು ಅಥವಾ ಸಾರಿ ಉದ್ದಿನ ಕಾಳು, ಜೀರಿಗೆ ಮತ್ತು ಅರ್ಧ ಲೀಟ್ರ್ ಮೊಸರು ತೊಗೊಂಡು ಇವಾಗ ಒಗ್ಗರಣೆ ಹಾಕೋಣ ಬನ್ನಿ. ಒಂದು 2 ಸ್ಪೂನಷ್ಟು ಎಣ್ಣೆ ಬಿಟ್ಟಿದ್ದೀನಿ. ಇವಾಗ ಎಣ್ಣೆ ಇದಕ್ಕೆ ಸಾಸಿವೆನೂ ಹಾಕಬೇಕು, ಬಟ್ ನಂಗೆ ಸಾಸಿವೆ ಅಷ್ಟೊಂದು ಇಷ್ಟ ಆಗೋಲ್ಲ. ಸೊ ಹಂಗಾಗಿ ಜೀರಿಗೆ, ಇದು ಉದ್ದಿನಕಾಳು, ಹಸಿರು ಮೆಣಸಿನ್ಕಾಯಿ ಹಾಕ್ತೀನಿ ಇವಾಗ ಒಗ್ಗರಣೆಗೆ. ಲೋ ಫ್ಲೇಮಲ್ಲಿ ಇಟ್ಕೋಬೇಕು ಗೈಸ್. ಇಷ್ಟೇ ಇದು ಆಯಿತು ಒಗ್ಗರಣೆ. ನೋಡಿ ಒಗ್ಗರಣೆ ಆಯ್ತು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಏನೋ ಎಂಥದಪ್ಪ, ಕೊತ್ತಂಬರಿನ ಇಲ್ಲಿ ವಾಶ್ ಮಾಡೋಕೆ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪಿದ್ರು ಹಾಕ್ಕೊಂಡು ನಡೆಯುತ್ತೆ ಗೈಸ್, ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕೋಣ ಬನ್ನಿ, ಬಿಸಿ ಎಲ್ಲ ಹೋಗಲಿ. ನೋಡಿ ಇದಕ್ಕೆ ಉಪ್ಪು ಹಾಕಿದ್ದೀನಿ, ಕೊತ್ತಂಬರಿನೂ ಹಾಕಿದ್ದೀನಿ, ಸ್ವಲ್ಪ ನೀರು ಬಿಟ್ಟಿದ್ದೀನಿ. ಇದು ತಣ್ಣಗಾಗಿದೆ ಇವಾಗ. ಇವಾಗ ಇದಕ್ಕೆ ಕ್ಯಾರೆಟ್ ಹಾಕ್ತೀನಿ. ಅನ್ನ ತಣ್ಣಗಾಗಬೇಕು, ಸೊ ಹಂಗಾಗಿ ಅನ್ನ ನೋಡಿ ಅಲ್ಲಿ ಇಟ್ಟಿದ್ದೀನಿ ಹಾಲಲ್ಲಿ, ಸ್ವಲ್ಪ ತಣ್ಣಗಾಗಲಿ ಅಂತ. ಇದಕ್ಕೆ ಕ್ಯಾರೆಟ್ ಹಾಕ್ತೀನಿ. ನಮಗೆ ಕ್ಯಾರೆಟ್ ಬೇಕು ಅಂದರೆ ಆಪ್ಷನಲ್ಲು, ಕ್ಯಾರೆಟ್ ಬೇರೆದ್ರಲ್ಲೆಲ್ಲ ತಿನ್ನಲ್ಲ ಅನ್ನೋರು ಇದರಲ್ಲಿ ತಿನ್ಬೋದು, ಚೆನ್ನಾಗಿರುತ್ತೆ ಗೈಸ್. ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಈ ಥರ ಒಗ್ಗರಣೆ ಮೊಸರನ್ನ. ನನಗೆ ತುಂಬ ಪರ್ಟಿಕ್ಯುಲರಾಗಿ ನಂಗೆ ತುಂಬ ಇಷ್ಟ. ಬಟ್ ತಣ್ಣಗಾಗಬೇಕಿದೆ ಗೈಸ್. ಇದಕ್ಕೆ ಮೊಸರು ಹಾಕೋಣ, ಅರ್ಧ ಲೀಟ್ರ್ ಮೊಸರು ಹಾಕ್ತೀನಿ. ನೋಡಿ ಎಲ್ಲ ಹಾಕಿದ್ದೀನಿ, ಮೊಸರು ನೀರು ಎಲ್ಲ. ನೋಡೋಣ, ಅನ್ನ ಆರಕ್ಕಿಡ್ಬೇಕು ಇವಾಗ. ಅನ್ನ ಆರಾದ್ಮೇಲೆ ಕುಕ್ಕರ್ ಮುಚ್ಚಳ ತೆಗೆದು ಅನ್ನ ಆರಕ್ಕಿಟ್ಮೇಲೆ ಅನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದು. ಉಪ್ಪೆಲ್ಲ ಹಾಕಿದ್ದೀನಿ. ಬೇಕು ಅಂದರೆ ಸ್ವಲ್ಪ ಹಾಲು ಬಿಡ್ಕೋಬೋದು ಇದಕ್ಕೆ, ಇಲ್ಲ ಸ್ವಲ್ಪ ನೀರಾದರೂ ಹಾಕ್ಕೋಬೋದು. ಚೆನ್ನಾಗಿರುತ್ತೆ ಗೈಸ್, ಗಮ್ಮ ಅಂತಿದೆ ಈ ಥರ. ಮತ್ತು ಇದಕ್ಕೊಂದು ದಾಳಿಂಬೆ ಇದ್ದರೆ ದಾಳಿಂಬೆ ಮತ್ತು ದ್ರಾಕ್ಷಿ ಕಟ್ ಮಾಡಿ ಹಾಕ್ಕೋಬೋದು. ಕೆಲವರು ಸೌತೆಕಾಯಿನೂ ಹಾಕೋತಾರೆ, ಹಾಕ್ಕೋಬೋದು. ಬಟ್ ದಾಳಿಂಬೆ ಇದೆ, ಬಟ್ ನಾನು ಹಾಕಲ್ಲ ಇವಾಗ ಸದ್ಯಕ್ಕೆ, ಟೈಮ್ ಆಗೋಯ್ತು. ಸೊ ಇದಕ್ಕೆ ಅನ್ನ ಆರಿಸ್ಬಿಟ್ಟು ಹಾಕಿ ಮಿಕ್ಸ್ ಮಾಡೋಣ ಬನ್ನಿ.
ಆಗಿದೆ, ಕಲಸಿದ್ದೀನಿ, ಗಮ್ ಅಂತಿದೆ. ಕ್ಯಾರೆಟು ಬೇಳೆ ಎಲ್ಲ ನನಗೇನೋ ಇಷ್ಟ ಆಯಿತು. ಓಕೆ, ನೀವು ಈ ಥರ ಮೊಸರನ್ನ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ತಿಂಡಿ ಎಲ್ಲ ಆಯಿತು. ನನ್ನ ಮಗಳು ಊಟ ತಿಂದಿಲ್ಲ ಅಂದ್ಬಿಟ್ಟು ಕಿತ್ತಳೆ ಹಣ್ಣು ಸುಲ್ಕೊಟ್ಟೆ. ಈ ಸಣ್ಣ ಕಿತ್ತಳೆ ಹಣ್ಣಲ್ಲಿ ಆರೆಂಜ್ ಇವಾಗ ಸಣ್ಣದು ಬರುತ್ತಲ್ಲ, ಇವಾಗ ಸೀಸನ್ ಏನಲ್ವಲ್ಲ, ತುಂಬ ಬೀಜಗಳಿದೆ ನೋಡಿ. ಯಾಕೆ ಮುದ್ದು ತಿಂಡಿ ತಿಂದಿಲ್ಲ ಇವತ್ತು?
ನಾನು ಹಣ್ಣು ತಿಂದ್ಬಿಟ್ಟೆ.
ಆರೆಂಜ್ ಇವಾಗ ತಿಂದೆ. ಬೆಳಗಿಂದ ಎಷ್ಟು ಸರ್ಕಸ್ ಮಾಡಿದೆ ನಿಮಗೆ ತಿಂಡಿ ತಿನ್ಸೋಕ್ಕೆ? ಹೇಳಿ, ಏನಕ್ಕೆ ತಿಂಡಿ ತಿಂದಿಲ್ಲ ನೀವು?
ಬರುತ್ತಿಲ್ಲ ಹಣ್ಣು.
ನಾನು ಕ್ಲೀನ್ ಮಾಡ್ತೀನಿ, ನೀವೇನಕ್ಕೆ ತಿಂಡಿ ತಿಂದಿಲ್ಲ ಹೇಳಿ. ಏನಕ್ಕೆ ಎಮ್ಮಿ ಹೇಳಿ, ಏನಕ್ಕೆ ತಿಂಡಿ ತಿಂದಿಲ್ಲ ನೀವು? ಸುಮ್ಮನೆ ಮೊಸರನ್ನ ತಿನ್ಸೋಕ್ಕಾಗಲಿಲ್ಲ, ಸಾಕಾಗೋಯ್ತು. ಹೊಟ್ಟೆ ಹಸ್ದಾಗ ತಿಂತೀಯ ಬಿಡು ಅಂದ್ಬಿಟ್ಟು ಆರೆಂಜ್ ತಿನ್ಬಿಟ್ಟು ತಿನ್ನಿಸ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ. ನಾನೇನು ಮಾಡಲಿ, ಒಂದೊಂದು ದಿವಸ ತಿಂತಾಳೆ, ಒಂದೊಂದು ದಿವಸ ಹಿಂಗೆ ಮಾಡ್ತಾಳೆ. ಹೊಟ್ಟೆ ಹಸ್ರೆ ಅವಳು ತಿಂತಾಳೆ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಬಲವಂತದಿಂದ ಇವಳು ಅನ್ನ ಸೀಪ್ತಾಳೆ ಗೈಸ್. ನಾನು ಹೆಂಗೆ ತಿನ್ನಿಸ್ಬೇಕು ಅನ್ನೋದೇ ಗೊತ್ತಾಗಲ್ಲಪ್ಪ. ಬಾಯಲ್ಲಿ ಅನ್ನ ಇಟ್ಕೊಂಡ್ರೆ ನುಂಗೋದೇ ಇಲ್ಲ. ಒಂದೊಂದ್ಸಲ ಚೆನ್ನಾಗಿ ತಿಂತಾಳೆ, ಒಂದೊಂದ್ಸಲ ತಿನ್ನಲ್ಲ ಅಂತ ಡಿಸೈಡ್ ಮಾಡ್ಕೊಂಡ್ರೆ ಅವಳು ತಿನ್ನೋದೇ ಇಲ್ಲ. ಬೇಜಾರಾಯಿತು, ಸುಮ್ಮನೆ ಬಿಟ್ಟಿರೋಕ್ಕಾಗಲಿಲ್ಲ ಗೊತ್ತಾ. ನಾನು ರಾತ್ರಿ ಸ್ಕೂಲಿಗೆ ಕಳಿಸ್ತೀನಿ ಅಂತ ಅಂದ್ಕೊಂಡು ಎಷ್ಟು ಅಳು ಬಂತು ಅಂದರೆ, ನನಗೆ ನನ್ನ ಮಗಳು ಬಿಟ್ಟಿರೋಕೆ ಆಯ್ತಾ ಇಲ್ಲ. ಬಟ್ ಕಳಿಸ್ಲೇಬೇಕು ಅವಳನ್ನ. ಬಟ್ ನೆಕ್ಸ್ಟ್ ಇಯರ್ ಆಗ್ತೀವಿ, ಇವಾಗೇನು ಬೇಡ.
ಅಟ್ಟು.
ಅವಳಿಗೆ ಆಲ್ಮೋಸ್ಟ್ ಎಲ್ಲ ಏನೇನು ಬರಬೇಕು ಎಲ್ಲ ಕಲ್ತಿದ್ದಾಳೆ. ಬಟ್ ನನ್ನ ಮಾತು ಕೇಳ್ತಾಳೆ ಆಲ್ಮೋಸ್ಟು. ನೆಕ್ಸ್ಟ್ ಇಯರ್ ಹೋಯ್ತೀಯ ಮಗಳೇ ಸ್ಕೂಲಿಗೆ? ಈ ವರ್ಷ ಹೋಗಲ್ವಾ? ಅವಳಿಗೆ ಬುಕ್ಸು, ಅವಳ ಬ್ಯಾಗು, ವಾಟ್ರ್ ಬಾಟ್ಲಿ ಇದೆಲ್ಲ ಬುಕ್ ಮಾಡಿದ್ವಿ. ಪರವಾಗಿಲ್ಲ, ಇರಲಿ ಅಲ್ವಾ ಮಗಳೇ? ಏನಾಗಲ್ಲ. ಹಾಂ, ಮುಂದಿನ ವರ್ಷ ಅದನ್ನೇ ತಗೊಂಡು ಹೋಗುವಂತೆ. ನನಗಂತೂ ಸ್ಕೂಲಿಗೆ ಕಳಿಸ್ತೀನಿ ಅಂತ ಹಂಗೆ ಅನ್ಕೊಂಡಾಗ್ಲೇ ಎಷ್ಟು ಅಳು ಬಂತು ಅಂತ. ನಾವು 24/7 ಇರ್ತೀವಿ ಇವಳ ಜೊತೆ. ಬಿಟ್ಟಿರೋಕೆ ತುಂಬ ಕಷ್ಟ. ಬೇರೆಯವ್ರಿಗೆ ಅಡ್ವೈಸ್ ಕೊಡ್ತೀವಿ, ಏನೋ ಬಿಟ್ಟಿರೋಕ್ಕಾಗಲ್ಲ, ಒಳ್ಳೆ ಬುದ್ಧಿ ಕಲ್ಸೋಕ್ಕಾಗಲ್ವ ಮಕ್ಕಳಿಗೆ, ಬಿಡು ಅವ್ರು ಹೋಗಿ ಚೆನ್ನಾಗಿ ಓದ್ಕೊಳ್ಳಿ ಹಂಗೆ ಹಿಂಗೆ ಅಂತ. ಅದು ನಮಗಾದಾಗ್ಲೇ ಯಪ್ಪ, ನನಗೇನೆ ಇವಳ ಜೊತೆ ಇದ್ದು ಇದ್ದು ಅಟ್ಯಾಚ್ ಆಗಿ ಇವಳನ್ನ ಸ್ಕೂಲಿಗೆ ಕಳಿಸ್ಬೇಕು ಅಂತ ಅಂದಾಗ ಸಖತ್ತು ಅಳು ಬಂತು. ಬಟ್ ಈ ವರ್ಷ ಏನು ಬೇಡ ಅಂತ ಡಿಸೈಡ್ ಆದ್ವಿ, ನೆಕ್ಸ್ಟ್ ಇಯರ್ ಕಳ್ಸೋಣ ಅಂತ. ಖುಷಿನೂ ಆಯಿತು. ಇನ್ನೊಂದು ವರ್ಷ ನನ್ನ ಮಗಳು 24/7 ನನ್ನ ಜೊತೆ ಇರ್ತಾಳೆ. ಕಣ್ಣೀರು ಒರ್ಸು ಮಗಳೇ ನನಗೆ.
ಕಣ್ಣೀರು ಒರೆಸು.
ಯಾಕೆ ಬಂದೆ?
ಅಳು ಬರ್ತೈತೆ, ಒರೆಸು, ಕಣ್ಣೀರು ಒರೆಸು.
ನೀರು.
ನೀನು ಸ್ಕೂಲಿಗೆ ಕಳಿಸ್ತೀನಲ್ಲ, ಬಿಟ್ಟಿರ್ಬೇಕು ಅಂತ ಸ್ವಲ್ಪ ಅಳು ಬಂತಷ್ಟೆ. ಒರ್ಸು, ಕಣ್ಣೀರು ಒರೆಸು.
ಏಕೆ ನೀನು ಬರುತ್ತಿದೆ?
ಕಣ್ಣೀರು ಒರೆಸು ಮುದ್ದಮ್ಮ.
ಎಲ್ಲಿ?
ಇಲ್ಲಿ ಒರ್ಸು. ನೋಡಿ ಗೈಸ್, ಒರ್ಸು ಅಂದ್ರೆ ಏನು ಮಾಡ್ತಾಳೆ. ಹೋಗಿ ನಾನೇ ಒರೆಸ್ಕೊಂಡೆ. ಓಕೆ ಗೈಸ್, ನಿಮಗೂ ಇದೇ ಥರ ಫೀಲ್ ಆಗುತ್ತಾ ಅಂತೇಳಿ. ಮಕ್ಳ ಜೊತೆ ಇದ್ದು ಇದ್ದು ರೂಢಿ ಆಗ್ಬಿಟ್ರೆ ಮಕ್ಕಳು ಬಿಟ್ಟಿರೋಕೆ ತುಂಬ ಕಷ್ಟ, ಸಾಧ್ಯನೇ ಇಲ್ಲ, ನೆವರ್ ಅಪ್ಪ.
ಆಟ ಆಟ ದಿಬ್ಬಣ ಆಟ.
ಓಕೆ ಗೈಸ್, ಈ ಫೀಲ್ ನಿಮಗೂ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಬಟ್ ನೆಕ್ಸ್ಟ್ ಇಯರ್ ಕಳಿಸ್ತೀನಿ ನನ್ನ ಮುದ್ದನ್ನ ಸ್ಕೂಲಿಗೆ, ಎಲ್ಲ ಬಂಗಾರ.
ಎಲ್ಲಿ ದಿಬ್ಬಣಕ?
ಓಕೆ ಗೈಸ್, ನಿಮ್ಮ ಮನೆಗಳಲ್ಲಿ ಏನು ತಿಂಡಿ ಮಾಡಿದ್ರ ಅಂತ ಕಮೆಂಟ್ ಮಾಡಿ ಹೇಳಿ.
ದಿಬ್ಬಣಕ.
ನನ್ನ ಮಗಳು ತಿಂಡಿ ತಿಂದಿಲ್ಲ, ಒಂದು ಆರೆಂಜ್ ತಿಂದವಳಷ್ಟೇ, ಅಲ್ಲ ಸಣ್ಣದು ಎರಡು ತಿನ್ನಿಸ್ದೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒರೆಸಿ ಸ್ನಾನ ಮಾಡಿಸಿ ಆಮೇಲೆ ತಿಂದಿಲ್ಲ ಅಂದರೆ ಒಂದು ಗುದ್ದುತ್ತೀನಿ ತಲೆ ಮೇಕೆ.
ಅಮ್ಮ ದಿಬ್ಬ
ಏನಪ್ಪ
ದಿಬ್ಬಣ.
ದಿಬ್ಬನು ಆಕ
ಆಟ. ಆಟ.
ಆಟ ಕಳ ಕಳ ಕಳ
ನಾನು
ಅವನಮ್ಮ
ಅಮ್ಮ ಆಟ.
ಈರಮ್ಮ, ಮನೆ ಕ್ಲೀನ್ ಮಾಡ್ತೀನಿ. ಓಕೆ, ಆಯ್ ಮಾಡಿ ಎಲ್ರಿಗೂ. ಓಕೆ ಗೈಸ್, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಓಕೆ, ನಾವು ಕೊನೆವರೆಗೂ ವೀಡಿಯೋ ನೋಡ್ತಿರೋಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹೆಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಕೊಡಿ, ಓಕೆನಾ? ಹೇಳು, ಲೈಕ್ ಮಾಡಿ, ಏನೋ
ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಮೊಮ್ಮಗೆ ಸಪೋರ್ಟ್ ಮಾಡಿ.
ಕೆಟ್ಟಿ ಮಾಡಿ. ಮತ್ತೆ ಕೆಪ್ಪಟ್ ಮಾಡಿ.
ಮೆಹಂದಿ ತೋರ್ಸಿ ಹೆಂಗೆ ಹಚ್ಕೊಂಡಿದ್ದೆ ಅಜ್ಜಿ ಮನೇಲಿ. ನೋಡಿ ಗೈಸ್, ಹೆಂಗೆ ಹಚ್ಕೊಬಂದವಳೆ. ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ, ಅಲ್ಲಿ ಮೆಹಂದಿ ಇತ್ತು. ಮೆಹಂದಿ ಹುಚ್ಚು ಇವಾಗಲೇ ಹುಡುಗಿ ಶೋಕಿ ಸ್ಟಾರ್ಟ್ ಆಗೈತೆ ಅವಳಿಗೆ. ಸ್ವಲ್ಪ ನೋಡಿಸ್ಕೊಳಲ್ಲ ನೋಡಿ, ಹಂಗೆ ಇಟ್ಕೊಂಡು ಹತ್ತಿಸ್ಕೊಂಡವಳೆ. ಓಕೆ ಗೈಸ್, ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಬನ್ನಿ, ನೀವು ಕೆಲಸ ಮುಗಿಸ್ಕೊಳ್ಳಿ ಬೇಗ. ಕಬಡ್ಡಿ ಹ್ಞೂ ಕಾಪಾಡ್ತಾರೆ ಬಾ. ಏನಂತಂದು ಏನೇನು ತರ್ಸಿದ್ದೀವಿ ಬಾಬಾ Cherry? ಹೇಳುವ ಏನೇನು ತರ್ಸಿರೋದು ಅಂತ ಹೇಳು ಬಂಗಾರೆ. ಏನದು? ಟೊಮೊಟೊ. ಎಲ್ಲಿ ಇಡ್ತಾ ಇದೆಯೇ? ಕರೆಕ್ಟಾಗಿಡು. ಎಲ್ಲೆಲ್ಲೆಲ್ಲೆಲ್ಲೆಲ್ಲ ಇಡ್ತಾ ಇದೆಯಾ? ಆನಿಯನ್, ಅಯ್ಯೋ ಅವಳಿಗೆ ಆನಿಯನ್ನು ಸಿಕ್ಕಿದ್ದು ಎಲ್ಲ ತಗೊಂಡೋಗಿ ಫ್ರಿಡ್ಜಲ್ಲಿ ತುಂಬ್ತಾವಳೆ. ಚಿಲ್ಲಿ. ಹಾಂ, ಅಯ್ಯೋ ಏ, ಸೋಪ್ ಇಡಂಗಿಲ್ಲ, ಸೋಪ್ ಇಡಂಗಿಲ್ಲ. ಬಿಡು ಬಿಡು, ಯಾವುದು ಬೇಡ ಬಿಡು, ಅದು ಬೇಡ ಬಿಡು. ಅವಲಕ್ಕಿ, ಅಯ್ಯ, ಅವಲಕ್ಕಿ ಇಡಂಗಿಲ್ಲ, ಇಡಂಗಿಲ್ಲ. ಸರಿ ಕೊಡು. ಅಯ್ಯ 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 ಅಯ್ಯ, ಪಪ್ಪ ಅವಲಕ್ಕಿ ಎಲ್ಲ ಇಡ್ತವಳು ನೋಡು. ಸೊಪ್ಪು ನಾ ಸೋಸಿ ಅದು ಕವರ್ಗೆ ಹಾಕಿ ಇಡಬೇಕು. ಎಗ್ ಫ್ರೈಡ್ ರೈಸ್ ಅನ್ನ ರೆಡಿ ಇದೆ. ನೈಟ್ ಊಟ. ನನಗೇನು ಮಾಡೋಕ್ಕೆ ಬರಲ್ಲ ಹೋಟ್ಲು ಥರ. ಚಿತ್ರಾನ್ನ ಥರ ಮಾಡಿ ಮಾಡಿ ಎಗ್ ಹಾಕೊಂಡು ಮಾಡ್ಕೊಂಡು ತಿನ್ನೋದಷ್ಟೆ. ಸರಿ, ಎಗ್ ಫ್ರೈಡ್ ರೈಸ್ ತಿಂತೀಯಾ? ಎಗ್ ಫ್ರೈಡ್ ರೈಸ್ ತಿಂತೀಯಾ? ಸಾಕು, ಎಷ್ಟು ಹಾಕ್ತೀಯಾ?
ನೋಡಬೇಕು.
ನಾಲ್ಕು ಬೇಕಾ?
ಬೇಡ.
ಹಾಕತ್ಲಿಕ್ಕೆ ಇನ್ನೊಂದು.
ನಾನು ಬರ್ತೀನಿ. ನಾನು
ತಿಂತೀಯ ಸರಿ ಎಗ್ ಫ್ರೈಡ್ ರೈಸು?
ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ.
ತಿನ್ನುವ ತಿನ್ನು, ಅನ್ನ ಕಲ್ಸ್ಕೊಡ್ತೀನಿ.
ಸ್ವಲ್ಪ ನಾನು ಬರ್ತೀನಿ.
ಇರಪ್ಪ,
ಇರುತ್ತೆ, ಅಲ್ಲಿ ಜಾಗ ಇಲ್ಲ.
ಇರಮ್ಮ, ಮಾಡ್ಕೊಡ್ತೀನಿ. ನೋಡಿ ಗೈಸ್, ಎಗ್ ಫ್ರೈಡ್ ರೈಸ್ ಮಾಡೋಕೆ ಅವು ಇವು ಏನಿಲ್ಲ. ನಾವು ಚಿತ್ರಾನ್ನ ಥರ ಮಾಡ್ಕೊತೀವಿ, ಎಗ್ ಹಾಕ್ತೀವಿ, ಅನ್ನ ಕಲ್ಸ್ಕೊತೀವಿ, ತಿಂತೀವಿ ಅಷ್ಟೇ egg fried rice. Okay guys, fried rice ready. Night ಊಟ ಡಿನ್ನರ್ ರೆಡಿ. ತಿಂತಾ ಇರೋದು ಇವಾಗ. ಅರ್ಶಿನ ಪುಡಿ ಹಾಕಿದ್ದೀನಿ, ಬಟ್ ವೈಟ್ ವೈಟಿಗೆ ಕಾಣಿಸ್ತಾ ಇದೆ. ಓಕೆ, ತಿನ್ನೋಣ ಬಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಒಂದು ಲೈಕ್ ಕೊಡಿ. ಓಕೆ, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಓಕೆನಾ? ಕೊನೆವರೆಗೂ ನೋಡೋರಿಗೆ ತುಂಬ thanks. Okay, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್. ಫ್ರೈಡ್ ರೈಸ್ ತಿನ್ನೋಣ ಬನ್ನಿ.